ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರ್ಯಾಲಿಗಳು ಎಲ್ಲೆಲ್ಲಿ ನಡೆಯುತ್ತೆ ಅಂತೇಳಿ ಈಗ ಅಫಿಷಿಯಲ್ ವೆಬ್ಸೈಟ್ ಒಳಗಡೆ ರಿಲೀಸ್ ಮಾಡ್ತಾರೆ. ಮೊದಲು ಬೆಳಗಾಂ ನಡೀತಾ ಇದೆ, ಇನ್ನು ಉಳ್ಕಂತ ಬಂತಿಲ್ಲ. ಇದು ಅಪ್ಡೇಟ್ ಕೂಡ ಆಗ್ಬೋದು ಅನ್ಸುತ್ತೆ ಈ ಲಿಸ್ಟು. ಯಾಕಂತಂದ್ರೆ ಅಲ್ಲಿ ಬೆಳಗಾಂದು ರ್ಯಾಲಿ ಬಂದ್ಬಿಟ್ಟು ರಾಯಚೂರಲ್ಲಿ ನಡೀತಿದೆ, ಎಂಟು ಆಗಸ್ಟಿಂದ ಸ್ಟಾರ್ಟ್ ಇದೆ. ಹಾಗೆ ಅದರೊಳಗಡೆ ಇನ್ನೊಂದೇನು ಕೊಟ್ಟಿದ್ದಾರಪ್ಪ ಅಂದರೆ ಮುಂದ್ಗಡೆ ಆಲ್ ಡಿಸ್ಟ್ರಿಕ್ಟ್ಸ್ ಆಫ್ ಕರ್ನಾಟಕ ಅಂತೇಳಿ. ಸೊ ಇದು ನನ್ನ ಪ್ರಕಾರ ಎಲ್ಲ ಡಿಸ್ಟ್ರಿಕ್ಟ್ನವ್ರಿಗಲ್ಲ, ಬೆಳಗಾಂನವ್ರಿಗೆ ಮಾತ್ರ ಇರಬಹುದು. ಯಾರ್ಯಾರು ಪಾಸ್ ಆಗಿದ್ರೆ ನೀವು ಅಡ್ಮಿಟ್ ಕಾರ್ಡ್ ಚೆಕ್ ಮಾಡ್ತಾ ಇರಿ, ಐದು ದಿನದ ಒಳಗಡೆ ಬಂದೇ ಬರುತ್ತೆ. ಐದನೇ ತಾರೀಕು ಒಳಗಡೆ ನಿಮ್ಮೊಂದು ಅಡ್ಮಿಟ್ ಕಾರ್ಡ್ ಬರುತ್ತೆ. ಹಾಗಾಗಿ ನೀವು ಚೆಕ್ ಮಾಡ್ಕೊಂತ ಇರಿ. ಬೆಳಗಾಂನವರು ಚೆಕ್ ಮಾಡಿ, ಬೆಂಗಳೂರವರು ಚೆಕ್ ಮಾಡಿ. ಅಕಸ್ಮಾತ್ ಬೆಂಗಳೂರವ್ರಿಗೂ ಬೆಳಗಾಮಲ್ಲಿ ಹೋಗಿ ಅಟೆಂಡ್ ಮಾಡ್ಬೇಕಂತಿದ್ರೆ ಸೊ ಅಟೆಂಡ್ ಮಾಡಿ. ನಾನು ಕ್ಲಾರಿಟಿ ಕೊಡೋಕ್ಕಾಗ್ತಿಲ್ಲ, ಯಾಕಂದ್ರೆ ಅದರೊಳಗಡೆ ಆಲ್ ಡಿಸ್ಟ್ರಿಕ್ಟ್ಸ್ ಆಫ್ ಕರ್ನಾಟಕ ಅಂತ ಹೇಳ್ಕೊಟ್ಟಿದ್ದಾರೆ. ನೋಡೋಣ, ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಇಲ್ಲ ಅನಿಸುತ್ತೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾರ್ಯಾರು ಎಕ್ಸಾಮ್ ಪಾಸ್ ಆಗಿದ್ರೆ ನೀವು ಪ್ರತಿದಿನನೂ ನಿಮ್ಮ ಅಡ್ಮಿಟ್ ಕಾರ್ಡ್ನ ಇಮೇಲ್ I ಡಿನ ಚೆಕ್ ಮಾಡ್ತಾರೆ. ಬನ್ನಿ, ಎಲ್ಲಿ ನೋಟಿಫಿಕೇಶನ್ ಬಂದಿದೆ ಅದನ್ನ ತೋರಿಸ್ತೇನೆ. ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ ಒಳಗಡೆನೆ ಅಫಿಷಿಯಲ್ ಆಗಿ ಬಿಟ್ಟಿದ್ದಾರೆ ರ್ಯಾಲಿ ಎಲ್ಲೆಲ್ಲಿ ನಡೀತಾ ಇದೆ ಅಂತೇಳಿ. ಮೊದಲದಾಗಿ ನೋಡೋದಾದ್ರೆ ನೋಟಿಫಿಕೇಶನ್ ಇಲ್ಲಿ ಬಂದಿದೆ ನೋಡಿ, zone wise rally schedule for the recruiting year ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತೇಳಿ. ಇಲ್ಲಿ ಬಂದ್ಬಿಟ್ಟು ನಾವು ವಿ ವಾಲಲ್ಲಿ ಹೋಗೋಣ, ಕ್ಲಿಯರಾಗಿ ಕಾಣುತ್ತೆ. ಸೊ ಈ ಒಂದು ನೋಟಿಫಿಕೇಷನ್ನ ಈ ರೀತಿ ಬಂದಿದೆ, ಈಗ ಜಸ್ಟ್ ಬಂದಿರೋದು ಇಪ್ಪತ್ತೆಂಟಕ್ಕೆ, ಇಪ್ಪತ್ತೆಂಟನೇ ತಾರೀಕು ಇವತ್ತು. ಸೊ ಇದನ್ನ ಓಪನ್ ಮಾಡಿದ್ರೆ ನಿಮ್ಗೆ ಪಿ ಡಿ ಎಫ್ ಈ ಥರ ಓಪನ್ ಆಗುತ್ತೆ. ಮೊದಲದಾಗಿ ನಮ್ಮ ಒಂದು ರಾಯಚೂರ್ದು ಕೊಟ್ಟಿದ್ದಾರೆ, ಬೆಂಗಳೂರ್ದು. ಇಲ್ಲಿ ನೋಡ್ರಿ, head quarter R T zone Bengaluru. ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟೇ ಏರೋ ಇದೆಯಲ್ಲ ಅವಕ್ಕೆಲ್ಲ ಹೆಡ್ ಕ್ವಾರ್ಟರ್ ಬಂದ್ಬಿಟ್ಟು ಬೆಂಗಳೂರು. ಅದ್ರ ಕೆಳಗಡೆ ನಾವು ಬರೋದು ಬೆಂಗಳೂರು ಏರೋದೊಳಗಡೆ. ಸೊ ಬೆಂಗಳೂರು ಬೆಳಗಾಂ ಏರೋದಲ್ಲಿ ಬರುವಂಥದ್ದು ರ್ಯಾಲಿ ನಡೀತಿರೋದು ರಾಯಚೂರಿನಲ್ಲಿ ಎಂಟನೇ ತಾರೀಕು ಇಂದ ಸ್ಟಾರ್ಟ್ ಆದರೆ ಇಪ್ಪತ್ತೊಂದು ಆಗಸ್ಟ್ಗೆ ಕ್ಲೋಸ್ ಆಗುತ್ತೆ. ಇಲ್ಲಿ ಆಲ್ ಡಿಸ್ಟ್ರಿಕ್ಟ್ಸ್ ಆಫ್ ಕರ್ನಾಟಕ ಅಂತ ಹೇಳಿ ಕೊಟ್ಟಿದ್ದಾರೆ. ಇದೇನೋ ಸ್ವಲ್ಪ ಗ್ಲಿಚ್ ಆಗಿದೆ ಅನಿಸುತ್ತೆ. ಬೆಳಗಾಮಲ್ಲಿರುವಂಥ ಡಿಸ್ಟಿಕ್ಗಳು ಮಾತ್ರ ರ್ಯಾಲಿ ನಡೀತಾ ಇರೋದು. ಸೊ ನೋಡೋಣ, ಆ ಸಮಯದಲ್ಲಿ ಈಗ ಗೊತ್ತಾಗ್ಬಿಡುತ್ತೆ. ಈಗ ಇನ್ನೊಂದು ನಾಲ್ಕರಿಂದ ಐದು ದಿನದೊಳಗಡೆ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಬರುತ್ತೆ. ಸೊ ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನಿಮ್ಮ ರ್ಯಾಲಿ ಯಾವುದ್ರಲ್ಲಿದೆ ಅಂತೇಳಿ. ಯಾರ್ಯಾರಿಗೆ ಅಡ್ಮಿಟ್ ಕಾರ್ಡ್ ಬಂದಿಲ್ಲ, ಬೆಂಗಳೂರು ಮತ್ತು ಬೇರೆ ಏರೋದವ್ರಿಗೆ ಅವ್ರದ್ದು ನಿಮ್ಮ ನಾರ್ಮಲ್ ಮತ್ತು ಇನ್ನೊಂದು ಲಿಸ್ಟ್ ಬಿಡ್ತಾರೆ, ಅದರೊಳಗಡೆ ಇರುತ್ತೆ ಅಂತ ಅರ್ಥ. ಈಗ ಯಾರ್ಯಾರು ಬೆಳಗಾಮಲ್ಲಿ ಆಗಿದ್ರೋ ಅವರಿಗೆಲ್ಲ ಬರುತ್ತೆ ಕಾಮನ್ ಆಗಿ, ಭಯಪಡೋಂಥ ಅವಶ್ಯಕತೆ ಏನಿಲ್ಲ. ಇದು ಆಲ್ ಡಿಸ್ಟ್ರಿಕ್ಟ್ಸ್ ಆಫ್ ಕರ್ನಾಟಕ ಅಂತಿದೆಲ್ಲ, ಇದು ಏನೋ ಮಿಸ್ಟೇಕ್ ಆಗಿ ಬಂದಿದೆ. ನೋಡೋಣ, ಅಪ್ಡೇಟ್ ಆಗಿ ಇನ್ನೊಂದು ಬರ್ಬೋದು. ಯಾಕಂದರೆ ಎಲ್ಲದೂ ಒಂದೇ ಸಲ ಬಿಡ್ತಾರೆ ರ್ಯಾಲಿ ಯಾವಾಗ ಯಾವಾಗಿದೆ ಅಂತೇಳಿ. ಇದರಲ್ಲಿ ನೋಡಿದ್ರೆ ಬರೀ ಒಂದೇ ಡಿಸ್ಟಿಕ್ ಕೊಟ್ಟಿದ್ದಾರೆ. ನೋಡೋಣ.